ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈಗಿನ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಬೆಲೆ ಏನಿದೆ ಆ ಕುಸಿತವನ್ನು ಕಂಡಿರ್ತಕ್ಕಂಥದ್ದು ಸ್ನೇಹಿತರೆ, ಪೂರಾ ಇಳಿಕೆಯಾಗಿದೆ. ಕೇವಲ 2-3 ರೂಪಾಯಿಗೇನೆ ನಿಮಗೆ 1 ಕೆಜಿ ಈರುಳ್ಳಿ ಸಿಗುವಂಥದ್ದು ಸ್ನೇಹಿತರೆ, ತುಂಬಾ ಕಡಿಮೆ ಆಗಿರುವಂಥದ್ದು. ಈಗಾಗಲೇ ಕರ್ನಾಟಕದಲ್ಲಿ ತುಂಬಾ ಮಳೆಯಾಗಿದ್ದು ಈರುಳ್ಳಿ ಬೆಳೆಗಾರರಾಗಿರ್ಬೋದು ಹಾಗೆ ರೈತರು ಈಗಾಗಲೇ ತಮ್ಮ ಈರುಳ್ಳಿ ಬೆಳೆಯನ್ನು ಕಳೆದುಕೊಂಡಿದ್ದಾರೆ. ಆದರೂ ಸಹ ಈ ರೀತಿಯಾಗಿ ಬೆಲೆ ಜಾಸ್ತಿ ಆಗಬೇಕೇ ಹೊರತು ಯಾಕೆ ಕಡಿಮೆ ಆಗಿದೆ ಅಂದ್ಕೊಂತಿದ್ದೀರಾ? ಯಾಕೆ ಅಂತಂದರೆ ಮಾರುಕಟ್ಟೆಗಳಲ್ಲಿ ಈಗ ಈರುಳ್ಳಿ ತುಂಬಾ ಬರ್ತಾ ಇದೆ ಸ್ನೇಹಿತರೆ. ತುಂಬಾ ನಿಮಗೆ ತುಂಬಾ ನೋಡ್ಲಿಕ್ಕೆ ಸಿಗ್ಬೋದು ಸ್ನೇಹಿತರೆ ಮಾರುಕಟ್ಟೆಗಳಲ್ಲಿ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ ನಮ್ಮಲ್ಲಿರ್ತಕ್ಕಂತಹ ಏನು ಇದು ಈರುಳ್ಳಿ ಏನಿದೆ ಬೇರೆ ದೇಶಗಳಿಗೆ ಆಗುವಂಥ ಅಂದರೆ ಬೇರೆ ದೇಶಗಳಲ್ಲಿ ರಫ್ತು ಆಗ್ತಾ ಇಲ್ಲ ಸ್ನೇಹಿತರೆ. ಎಕ್ಸ್ಪೋರ್ಟ್ ಇಂಪೋರ್ಟ್ ಅಂತ ಏನು ಹೇಳ್ತೀವಿ, ಎಕ್ಸ್ಪೋರ್ಟ್ ಆಗ್ತಾ ಇಲ್ಲ ಸ್ನೇಹಿತರೆ. ಈರುಳ್ಳಿ ನಮ್ಮಲ್ಲೇ ಉಳ್ಕೊಳ್ತಾ ಇದೆ. ಅಂದರೆ ಇದೀಗ ಬಾಂಗ್ಲಾದೇಶಿಗೆ ನಮ್ಮ ಈರುಳ್ಳಿ ಬೆಲೆ ಹೆಚ್ಚಾಗಿ ಹೋಗುವಂಥದ್ದು ಸ್ನೇಹಿತರೆ. ಈರುಳ್ಳಿ ಬೆಲೆ ಏನಿದೆ ಬಾಂಗ್ಲಾದೇಶಿಗೆ ಹೆಚ್ಚಾಗಿ ಹೋಗುವಂಥದ್ದು. ಆದರೆ ಅಲ್ಲಿಗೆ ಈಗ ಬಾಂಗ್ಲಾದೇಶ್ ಬಾರ್ಡರ್ನಲ್ಲಿ ನಮ್ಮ ಈರುಳ್ಳಿ ಹೋಗ್ತಾ ಇಲ್ಲ ಸ್ನೇಹಿತರೆ. ಬೇರೆ ದೇಶಗಳಿಗಾಗಿರ್ಬೋದು ರಫ್ತು ಆಗ್ತಾ ಇಲ್ಲ ಸ್ನೇಹಿತರೆ. ಅದಕ್ಕೆ ಕಾರಣ ಈರುಳ್ಳಿ ಇಲ್ಲೇ ನಮ್ಮ ದೇಶದಲ್ಲೇ ಉಳ್ಕೊಳ್ತಾ ಇದೆ. ಹಾಗೆ ಮಾರುಕಟ್ಟೆಗಳಲ್ಲಿ ಅನೇಕ ಈರುಳ್ಳಿ ಬಂದು ಮಾರುಕಟ್ಟೆಗಳಲ್ಲಿ ಬೆಲೆ ಕುಸಿತಿರುವಂಥದ್ದು ಸ್ನೇಹಿತರೆ. ಹಾಗಾದರೆ ಈರುಳ್ಳಿ ರೇಟ್ ಯಾವಾಗ ಜಾಸ್ತಿ ಆಗುತ್ತೆ ಅಂತ ನೋಡೋದಾದರೆ, ಯಾವಾಗ ನಮ್ಮ ಭಾರತದಲ್ಲಿರ್ತಕ್ಕಂತಹ ಏನು ಈರುಳ್ಳಿ ಏನಿದೆ ಬೇರೆ ದೇಶಗಳಲ್ಲಿ ಬೇರೆ ದೇಶಗಳಿಗೆ ರಫ್ತು ಆಗ್ತು ಅಂತಂದರೆ, ಬೇರೆ ದೇಶಗಳಿಗೆ ನಮ್ಮ ಈರುಳ್ಳಿ ಹೋಯ್ತು ಅಂತಂದರೆ ಆವಾಗ ತನ್ನಿಂತಾನೇ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಬೆಲೆ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಇನ್ನು ಯಾವಾಗ ಆ ರೀತಿ ಆಗುತ್ತೆ ಅಂತ ಇನ್ನೂ ಗೊತ್ತಿಲ್ಲ ಸ್ನೇಹಿತರೆ. ರೈತರು ಮಾತ್ರ ಕಂಗಾಲಾಗಿರುವಂಥದ್ದು. ರೈತರಾಗಿರ್ಬೋದು ಹಾಗೆ ಈರುಳ್ಳಿ ಬೆಳೆಗಾರರು 1 ಕೆಜಿಗೆ 5ರಿಂದ ಹಾಗೆ 20ರಿಂದ 30 ರೂಪಾಯಿ ಖರ್ಚು ಮಾಡಿ 1 ಕೆಜಿ ಈರುಳ್ಳಿಯನ್ನು ಬೆಳೆದಿರ್ತಕ್ಕಂತಹ ರೈತರು ಕೇವಲ 2ರಿಂದ 3 ರೂಪಾಯಿ ಕೆ ಜಿಗೆ ಈರುಳ್ಳಿ ಮಾರ್ತಾ ಇದೆ ಅಂತಂದರೆ ಏನು ಹೇಳಿ ಸ್ನೇಹಿತರೆ, ಈ ರೈತರ ಪರಿಸ್ಥಿತಿ ಯಾವ ರೀತಿ ಆಗ್ಬೋದು ಅಂತ. ಅದಕ್ಕೆ ಪಾಪ ರೈತರು ತಾವು ಬೆಳೆದಿರ್ತಕ್ಕಂತಹ ಈರುಳ್ಳಿಯನ್ನು ರೋಡ್ಗಳಲ್ಲಿ ಸುರಿವಿ ಪ್ರತಿಭಟನೆಯನ್ನು ಮಾಡ್ತಾ ಇರುವುದು, ಹಾಗೆ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಇದು ಹೀಗೆ ಮುಂದುವರೆದರೆ ರೈತರಾಗಿರ್ಬೋದು ಹಾಗೆ ಈರುಳ್ಳಿ ಬೆಳೆಗಾರರು ಬೀದಿಗಿಳಿಯುವಂತಹ ಪರಿಸ್ಥಿತಿ ಉಂಟಾಗ್ಬೋದು ಸ್ನೇಹಿತರೆ. ಕೆಲ ಈರುಳ್ಳಿ ಮಾರಾಟಗಾರರು ಏನು ಮಾಡ್ತಾರೆ ಅಂತಂದರೆ, ಈಗ ಬೆಲೆ ಕಡಿಮೆ ಇದೆ ಅಲ್ಲ, ಈಗ ಈಗ ಈರುಳ್ಳಿಯನ್ನು ತುಂಬಿಸಿ ಗೋಡೌನ್ಗಳಲ್ಲಿ ಇಟ್ಟಿರ್ತಾರೆ. ಆದರೆ ರೈತರಿಗೆ ಗೋಡೌನ್ಗಳು ಇರಲ್ಲ, ಅದಕ್ಕಾಗಿ ಮಾರುಕಟ್ಟೆಗೆ ತಗೊಂಡು ಹೋಗಲೇಬೇಕಾಗತ್ತೆ. ಹಾಗೆ ಈರುಳ್ಳಿ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿರುತ್ತೆ ಅದಕ್ಕೆ ಮಾರಬೇಕಾಗತ್ತೆ ಸ್ನೇಹಿತರೆ. ಇದಿಷ್ಟು ಇವತ್ತಿನ ರೈತರ ಪರಿಸ್ಥಿತಿಯಾಗಿರ್ಬೋದು. ಹಾಗೆ ಮುಂದೆ ಯಾವಾಗ ಈರುಳ್ಳಿ ಬೆಲೆ ಜಾಸ್ತಿ ಆಗುತ್ತೋ ಆವಾಗ ಈರುಳ್ಳಿಯನ್ನು ಮಾರಬೇಕಾಗತ್ತೆ ಸ್ನೇಹಿತರೆ.